ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ರೆಸಿಪಿ ನಾನು ಮಾಡ್ತಾಯಿದ್ದೀನಿ. ಹೆಸರು ಕಾಳು ತೊಗೊಂಡು ಬಂದೀನಿ. ಹೆಸರು ಕಾಳು ಪಾಯಸವನ್ನು ಮಾಡ್ತಾಯಿದ್ದೀನಿ ನಾನು. ಒಂದು ನೂರು ಗ್ರಾಮಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ನಾನಾ ರೀತಿಯ ತಿಂಡಿಗೆಲ್ಲ ಮಾಡ್ತಾರೆ ಹೆಸರು ಕಾಳಲ್ಲಿ. ಇವತ್ತು ನಾನು ಪಾಯಸ ಮಾಡುವಂತಲ್ಲಿ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ನೋಡಿ, ಇಡ್ಲಿ ರೈಸ್ ಅಂದರೆ ರೇಷನ್ ಅಕ್ಕಿ, ನೀರು ದೋಸೆ ಎಲ್ಲ ಮಾಡ್ತೀವಿ ನೋಡಿ, ಅದು ತೊಗೊಂಡಿದ್ದೀನಿ. ಒಂದು ಮೂರು ನಾಲ್ಕು ಸ್ಪೂನಷ್ಟು ಬೇಕು ನನಗೆ ಇದರಲ್ಲಿ. ಆಮೇಲೆ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಎಲ್ತಿರಬೇಕು ತೆಂಗಿನಕಾಯಿ, ಇದು ಬೆಳೆದಿರಬಾರ್ದು, ಅದರಲ್ಲಿ ಹಾಲು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತೆಂಗಿನಕಾಯಿ ಕಟ್ ಮಾಡಿಟ್ಟಿದ್ದೀನಿ. ಇದು ಬೆಳೆದಿದ್ದು. ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ತುಪ್ಪ ಬೇಕು. ಆಮೇಲೆ ಬೆಲ್ಲ ಬೇಕು ನನಗೊಂದು. ಇಷ್ಟು ಸಾಮಾನಿಗೆ ಒಂದು ಕಾಲು ಕೆ ಜಿಯಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ ನಾನು. ಬೆಲ್ಲ ಹಾಕುವಾಗ ತೋರಿಸ್ತೀನಿ. ಮೊದಲಿಗೆ ಕುಕ್ಕರಲ್ಲಿ ಒಂದು ಎರಡು ಸೀಟಿ ತೆಗೆಯುವ ಹೆಸರು ಕಾಳು. ಆಮೇಲೆ ಇದನ್ನು ರೈಸ್ ಮತ್ತು ತೆಂಗಿನಕಾಯಿ ಹಾಲು ತೆಗೆದು ಒಟ್ಟಿಗೆ ರುಬ್ಬಬೇಕು. ಮೊದಲಿಗೆ ಬೇಯಕ್ಕಿಡುವ. ನೋಡಿ, ತೆಂಗಿನಕಾಯಿ ಮತ್ತು ರೈಸನ್ನು ಹಾಕಿದ್ದೇನೆ. ಇದಕ್ಕೆ ಒಂದು ನಾಲ್ಕು ಏಲಕ್ಕಿಯನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಚೆನ್ನಾಗಿ ಪೇಸ್ಟ್ ಮಾಡ್ತಾ ಇರಬೇಕಿದು. ಈಗ ಒಂದು ಬಾಣಲೆ ಇಟ್ಟು ಒಂದು ತೆಂಗಿನಕಾಯಿಯನ್ನು ಫ್ರೈ ಮಾಡಿ ತೆಗೆಯುವ. ಗೋಡಂಬಿ ಮತ್ತು ತೆಂಗಿನಕಾಯಿಯನ್ನು ಚೆನ್ನಾಗಿ ಫ್ರೈ ಮಾಡಿ ಮಾಡಿ ತೆಗಿಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ತೆಗೆಯುವ. ತೆಂಗಿನಕಾಯಿ ಫ್ರೈ ಮಾಡಿ ತೆಗೆದಿದ್ದೀನಿ. ಇನ್ನು ಅದೇ ಬಾಣಲೆಗೆ ನಾನು ಸ್ವಲ್ಪ ನೀರನ್ನು ಹಾಕಿ ಹಾಕ್ತೀನಿ. ನೀರು ಹಾಕುವ, ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಒಂದು ಕಾಲು ಕೆ ಜಿಯಷ್ಟು ಬೆಲ್ಲವನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ನಾನು. ಇದರಲ್ಲಿ ಚೆನ್ನಾಗಿ ಕುದಿ ಬರಲಿ ಸ್ವಲ್ಪ ಹೊತ್ತು. ಬೆಲ್ಲ, ರೈಸ್ ಮತ್ತು ತೆಂಗಿನಕಾಯಿ ಪೇಸ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ಬೆಲ್ಲಕ್ಕೆ. ಚೆನ್ನಾಗಿ ಕುದಿಸಬೇಕು. ಕೈ ಬಿಡದೆ ಚೆನ್ನಾಗಿ ಕುದಿಸ್ತಾ ಇರಬೇಕು. ಕೈ ಬಿಡಬಾರ್ದು, ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಗಟ್ಟಿ ಆಗೋ ತನಕ. ಸ್ವಲ್ಪ ಗಟ್ಟಿ ಆಗುತ್ತೆ ಇದು. ನೋಡಿ, ಗಟ್ಟಿ ಆಗ್ತಾ ಬಂತು. ಕುದಿ ಬರುವಾಗ ಚೆನ್ನಾಗಿ ಗಟ್ಟಿ ಆಗುತ್ತೆ. ನೋಡಿ, ಗ್ಯಾಸನ್ನು ಸ್ಲೋ ಅಲ್ಲಿ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ಫಾಸ್ಟಲ್ಲಿ ಇಟ್ಟರೆ ತಳದಾಗುತ್ತೆ, ಅದಕ್ಕೋಸ್ಕರ. ನೋಡಿ, ತುಂಬ ಟೇಸ್ಟ್ ಆಗುತ್ತೆ ಹೆಸರು ಕಾಳಿನ ಪಾಯಸ, ತುಂಬ ಚೆನ್ನಾಗಾಗುತ್ತೆ. ಫಂಕ್ಷನ್ ಎದ ಎದ ಯಾವುದಾದ್ರೂ ಇದ್ರೂ ದಿಢೀರಾಗಿ ಮಾಡ್ಬೋದು. ನೋಡಿ, ಇದು ಕುದಿ ಬಂದಿದೆ ಚೆನ್ನಾಗಿ, ಗಟ್ಟಿ ಕೂಡ ಆಗಿದೆ. ನಾನು ಹೆಸರು ಕಾಳು ಕೂಡ ಬೆಂದಿದೆ ನೋಡಿ. ಒಂದು ಎರಡು ಸೀಟಿ ಸಾಕಾಗುತ್ತೆ, ಎರಡು ಸೀಟಿ ಕೂಡ ಬೇಡ. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಚೆನ್ನಾಗಿರೋದು. ಇನ್ನು ಮಿಕ್ಸ್ ಮಾಡೋದಕ್ಕೆ ಮಿಕ್ಸ್ ಮಾಡಿ ಬರೋದು. ಬಾಯಿಗೆ ಸ್ವಲ್ಪ ಸ್ವಲ್ಪ ಸಿಗಬೇಕು ಹೆಸರು ಕಾಳು ಈ ಥರ. ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ ನಾನು. ಈಗ ಬೆಂದಿದ್ದಿದ್ದು ಮೇಲೆ ತುಪ್ಪದಲ್ಲಿ ಹುರಿದಿಟ್ಟ ತೆಂಗಿನಕಾಯಿ, ಆಮೇಲೆ ಗೋಡಂಬಿ ಎಲ್ಲವನ್ನು ಚೆಂದ ಕಾಣಲಿಕ್ಕೆ ಮತ್ತು ತಿನ್ನೋದಕ್ಕೂ ತುಂಬ ಟೇಸ್ಟ್ ಆಗುತ್ತೆ ಹಾಕ್ತಾಯಿದ್ದೀನಿ. ಗ್ಯಾಸನ್ನೆಲ್ಲ ಆಫ್ ಮಾಡಿದ್ದೀನಿ ನಾನು. ಇನ್ನು ಸಾಕಿದು. ಸುಮ್ ತುಂಬ ಸುಲಭದಲ್ಲಿ ಮಾಡಿ ಮುಗಿಸ್ಬೋದು, ತುಂಬ ಚೆನ್ನಾಗಾಗುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.